ಅಯ್ಯೋ, ಫೇಮಸ್ ಪಕ್ಕೀರಣ್ಣರೇ, premakka ನ ಹೊಲದ ಲಾವಣಿ ಏನ್ರ ಕೇಳಕ್ ಹೋಗಿದ್ರನ?
ಹ್ಮ್ ಹೋಗಿದ್ದೆ. ಆದ್ರೆ ಪ್ರೇಮ ಜಗದೀಶನ ಕೇಳೇ ಕೊಡ್ತೇನೆ ಅಂದ್ಲು ಹೊಲನ. ಇವರಿಬ್ಬರ ನಡುವೆ ಏನೋ ಏನಾಯ್ತು ಏನೋ.
ಏ ಪಕೀರಣ, ನಿಮ್ಮಂಥವ್ರ ಇರ್ಲಾರ್ದ ಸುದ್ದಿ ಹುಟ್ಸೋದ. ನನ್ನ premakka ನ ನಡುವೆ ಏನಿಲ್ಲ ಅಂತ ನಿನಗೂ ಪಕ್ಕಾ ಗೊತ್ತೈತಿ. ಆದರೂ ನಮ್ಮ ಹೆಸರು ಕೆಡ್ಸಾಕ ಏನೇನೋ ಮಾತಾಡಕೋಬೇಡ. ಒಂದು ವೇಳೆ ನೀನು ನಮ್ಮ ಬಗ್ಗೆ ಅಪಪ್ರಚಾರ ಹುಟ್ಟಿಸಿದ್ದ ಕರೆ ಆದ್ರೆ ನಿನಗೂ ಬೇಕು ಮಗಳದಾಳ, ಅಕ್ಕಿ ಬಗ್ಗೆನೂ ಅಪಪ್ರಚಾರದ ಸುದ್ದಿ ನಿನ್ನ ಕಿವಿಗೆ ಬೀಳ್ಬೋದು. ಹುಷಾರಾಗಿರು. ಬಾ ಗುರ್ಸಿದ್ದ.
ನೋಡಿ,
premakka, ವಿಷಯ ಎಲ್ಲ ಗೊತ್ತಾಗೈತಿ. ನೀನು ನಿನ್ನ ಹೊಲನ ಯಾರಿಗೂ ಲವಣಿ ಕೊಡಕ್ಕೆ ಹೋಗ್ಬೇಡ, ಪಡಾನು ಗಿಡಬೇಡ, ನೀನ ಮಾಡ್ಕೊ.
ಅಲ್ಲ ಜಗದೀಶ್ ಅಣ್ಣ, ನಾ ಒಬ್ಬೇಕಿನ ಹೆಂಗ್ ಮಾಡ್ಲಿ? ಹೊಲ ಹರಗ್ಸಿ ಹಸನ್ ಮಾಡ್ಬೇಕ, ಅಷ್ಟಲ್ದನ ಗೊಬ್ಬರ ಬೀಜ ಅಂತ ಹೇಳಿ ರೊಕ್ಕ ಸುರಿಬೇಕಾಕೈತಿ.
premakka, ಹೊಲನ ನಾವು ಹರಗ್ತೀವಿ, ಹಸನು ಮಾಡ್ತೀವಿ, ಮತ್ತು ಬೀಜ ಗೊಬ್ಬರಕ್ಕೆ ರೊಕ್ಕನೂ ನಾನು ಕೊಡ್ತೀನಿ. ನೀ ಸುಮ್ಮನೆ ಮುಂದೆ ನಿಂತು ಕೆಲಸ ತಗೋ ಅಷ್ಟ.
ಅಲ್ಲ ಜಗದೀಶ, ನೀ ದುಡಿಯಂಗಿಲ್ಲ, ದುಃಖ ಬಡಿಯಂಗಿಲ್ಲ, ಇನ್ನು ಬೀಜ ಗೊಬ್ಬರಕ್ಕ ರೊಕ್ಕ ಎಲ್ಲಿಂದ ತಂದು ಕೊಡ್ತೀವೋ?
ಮರ್ಡರ್ ಮಾಡ್ತಂದು ಕೊಡ್ತಾನ್ಲೇ ಲೇ ಚೇಂಡಿ. ಒಟ್ಟು ಹೆಂಗಾರ ಹಾಕಾಗ್ಲಿ, premakka ಗ ಒಳ್ಳೇದಾದ್ರೆ ಸಾಕಿಲ್ಲ. ಹಾಂ ನಿಮ್ಮ
ಅಯ್ಯ ಜಗದೀಶ್ ಅಣ್ಣ, ಈಗಾಗಲೇ ನೀವು ನನಗೆ ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿರಿ. ಅಷ್ಟಲ್ದನ ಹೊಲಕ್ಕೂ ರೊಕ್ಕ ಹಾಕೇನಿ ಅಂತ ನಾತೀರಿ. ಹಿಂಗಾದ್ರ ಭಾಳ ವಜ್ಜಾಕೈತ್ರಿ ನನಗೆ. ನಾಳೆ ಹೊಳ್ಳಿ ಹೆಂಗೆ ಕೊಡೋದು ಅನ್ನೋ ಚಿಂತೆ ನನಗೆ ಆಕೈತೈತ್ರಿ ಅಣ್ಣಾರ.
premakka, ಏನು ಚಿಂತೆ ಮಾಡೋಕೆ ಬೇಡ, ಹೊಲ ಹರಿಗೆ ನಾವು ಬೀಜ ಗೊಬ್ಬರ ಬಿತ್ತಿ ಕೊಡ್ತೇವೆ. ಹ್ಞೂ ಗುರ್ಸಿದ್ದ, ಯಾರಾದ್ರೂ ಒಂದು ಟ್ಯಾಕ್ಟ್ರ್ ಹೇಳು, ಮೂರು ಮಂದಿ ಕೂಡಿ premakka ನ ಹೊಲ ನಾವು ಹರಿಗೆ ಬೀಜ ಬಿತ್ತೆ ಬರೋಣ.
ಅಷ್ಟು ಮಾಡೋಣ.
ಹ್ಞೂ ತೊಗೊಂಡು ಬಾ.
ನೀನು talibyani ಹೋಗಿರಿ, ನಾವು ಸ್ವಲ್ಪ ನೀರು ಹೊಡೆದು ಬರ್ತಾನೆ ಅಣ್ಣ.
ಆಯ್ತು ಬಾ, talibyani ಬಾ.
ಓ, ನಮ್ಮ ಪ್ರೇಮ ಆಂಟಿ ಬಂಗ್ಲೆ ಕಟ್ಸ್ತಾ ಇರೋದು ಇದೇನಾ? ಇರಲಿ. Prema aunty, Prema aunty,
ಯಾರಿ ಯಾರು ನೀವ?
by the by I am Vicky ಅಂತ.
ನೀವು ವಿಕ್ಕಿನೋ ಪಕ್ಕಿನೋ ತಗೊಂಡೇನು ಮಾಡಲಿ ಅನ್ನಂಗೆ ಏನೋ ಅಂತ ಕರೆದ್ರಲ್ಲ ನೀವು?
ಪ್ರೇಮ ಆಂಟಿ ಅಂತಂದೆ.
ಇನ್ನೊಂದ್ಸತಿ ಹೇಳ.
Prema aunty,
Thank you thank you thank you thank ಹಾಂ, ಅದಿರ್ಲಿ. ಯಾರಪ್ಪ ನೀ ಈಗ ಹೇಳ?
ನಾವು ವಿಕ್ಕಿ ಅಂತ, ಗೌಡಪ್ಪನ ಮಗ.
ಹೌದಾ, ಯಾವ ಗೌಡ್ರ?
ಅದ ಗುಡನ್ ಗೌಡ್ರ, ಗುಡಪ್ಪ ಗೌಡ್ರ ಅವ್ರ ಮಗ.
ಹಾಂ ಹಾಂ ಹೌದಲ್ಲ, ನೋಡೇ ಇಲ್ಲಲ್ಲಪ್ಪ ನಿನ್ನ, ಊರಾಗಿರುವುದಿಲ್ಲ ನೀನ.
ಕಲ್ಯಾಕಂತಂದು ಧಾರವಾಡಕ್ಕೆ ಹೋಗಿದ್ದೆ, ಕಲಿಯೋದು ಮುಗೀತ, ಈಗ ಊರಾಗ ಅದೀನಿ.
ಯಾವ ಥರ ನೌಕರಿ ಮಾಡ್ಬೇಕಿಲ್ಲ ಹುಡ್ಕೊಂಡ?
ಕಲ್ ತಕ್ಷಣ ನೌಕರಿ ಕೊಟ್ಬಿಡ್ತಾರೆ ನಿಂಗೆ, ಅದಕ್ಕೂ ಟೈಮ್ ಅನ್ನೋದು ಬರ್ಬೇಕು.
ಗೌಡ್ರ ನಾಯಿ ಪ್ರೇಮಕ್ಕನ ಜುಣ್ಕಕ್ಕೆ ಬಾಯ್ ಹಾಕಕ್ಕೆ ಬಂದತ್ತಲ್ಲ. ಮೋಸ್ಟ್ಲಿ ಪ್ರೇಮಕ್ಕನ ಹೊಲ ಪಡ ಬಿದ್ದಿದ್ದು ಇಡೀ ಊರಿಗೆ ಗೊತ್ತಾಗೈತಿ. ಅಂದ್ರೆ ಈ ವಿಕ್ಯಾಗ ಗೊತ್ತಾಗಿರ್ಬೇಕು. ಅದಕ್ಕೆ ಏನ್ರ ಲಾವಣಿ ಮಾಡಂಗೆ ಕಾಣ್ತಾನ ಮಗ ಅವ.
ನೀ ಹೇಳೋದು ಖರೇನ ಬಿಡಪ್ಪಿ. ಆ, ಇಲ್ಲಕ್ ಬಂದು ಏನಾರು ಕೆಲ್ಸಿತ್ತೇನ?
ಹಾ ಆಂಟಿ, ದೊಡ್ಡ ಕೆಲಸನೇ ಐತಿ.
ಅಯ್ಯೋ, ಏನ್ ಕೆಲ್ಸಿತ್ತು
ನಿಮ್ಮ ಜೊತೆ ಸ್ವಲ್ಪ ಪರ್ಸ್ನಲ್ ಆಗಿ ಮಾತಾಡ್ಬೇಕು ಆಂಟಿ. ಈಗ ಟೈಮ್ ಭಾಳ ಆಗೈತಿ, ನಾ ಮತ್ತೆ ಸಿಗ್ತೀನಿ, ಮತ್ತೆ ಸಿಗ್ತೇನಿ, ಮತ್ತೆ ಸಿಗ್ತೇನಿ.
ಏ ಗೌಡ ಬಾಯ್ಲಿ, ಎಲ್ಲಿ ಹೊಂಟಿ?
ನಮ್ಮ ಅಪ್ಪ ಕರೆ ಆತನ್ಪ, ಬರ್ತೀನಿ.
ಏ ಬಾಯ್ಲಿ, ಕೆಲ್ಸ ಐತಿ ಬಾಲಿ.
ಏ ಬಂದೆ ಬಂದೆ, ಏ ನಮ್ಮ ಅಪ್ಪ ಕರೆ ಆತನ್ಪ.
ಏ ಹೋಗ ಮಗಳ ಹೋಗ, ನನಗೆ ಗೊತ್ತಿಲ್ಲ ನೀ ಎದಕ್ಕೆ ಬಂದಿ ಅನ್ನೋದು. ನಿನ್ನೊಮ್ಮೆ ಗಜ್ಜ ಮಾಹಿತಿ ಮಗನ. premakka
ಹೇಳ? ಹೌದು ಪೈಪ.
ಏನಂತ ಒಂದು ಗೌಡ ಅಂತ ಗೌಡ ಬಂದಿದ್ನಲ್ಲ ಇಲ್ಲಿ.
ಏನನ್ನಪ್ಪ, ಏನೋ ಹೇಳ್ಬೇಕಂತ ಬಂದ, ಹೇಳಾರ್ದಂಗ ಹಂಗ ಹೋದ.
ಅಲ್ಲ ಮಗ ಗೌಡ, ಹಾಂ ಅದಿರ್ಲಿ, ಮೂರು ಮಂದಿಗೆ ಅಡಿಗೆ ಕಟ್ಕೊಂಡು ಬಾ, ನಿನ್ನ ಹೊಲ ಹರಗತ್ತೇವೆ.
ಏನ್ ಅಡ್ಗಿ ಮಾಡ್ಲಿ?
ಮನುಷ್ಯ ತಿನ್ನುದೇ ಮಾಡ್ಕೊಂಬಾ, ಆದ್ರೆ ಜುಣಕ್ ಒಂದು ಮಾಡ್ಬೇಡ, ತಿನ್ ತಿನ್ ಸಟದ್ ಹೋಗ್ಯಾವ ಅದನ್ನ.
ಇದ ಮನುಷ್ಯರ್ಗತೆ ಕಾಣ್ತೈತೆನ? ಇದ ಬಕಾಸುರ ಬಕಾಸುರ ಕಣ್ಣಂಗ್ ಕಾಣ್ತೈತಿ, ನಾಯಿ ಒದರ್ದಂಗ ಒದರ್ತದ.
ಅಣ್ಣ ಅಣ್ಣ,
ಯಾಕೋ
ಏನ ಕೆಲ್ಸಕ್ಕೆ ಬರಕ್ ಹೇಳಿದ್ರಿ ಅಂತ?
ಕೆಲಸಕ್ಕೆ ನಿಮ್ಮ ಅಪ್ಪಾರಿ ಬರಕ್ಕೆ ಹೇಳಿದ್ದೆ, ನಿಂಗಲ್ಲ. ನೀ ಕಾಲೇಜ್ ಹೊಂಟಿಲ್ಲನ?
ಇಲ್ಲಿ ಬಿಡಣ, ಅಡ್ಮಿಷನ್ ಮಾಡ್ಸಕ್ ರೊಕ್ಕಿಲ್ಲಾರ್ದಕ್ಕ ನಾನು ನಮ್ಮ ಅಪ್ಪರ ಕೂಡ ಕೆಲ್ಸಕ್ಕೆ ಹೊಂಟೇನಿ.
ನಿಮ್ಮ ಅಪ್ಪಾರದ ಲೇಬರ್ ಕಾರ್ಡ್ ಇಲ್ಲ?
ಲೇಬರ್ ಕಾರ್ಡ ಅಂದ್ರೆ ಕಾರ್ಮಿಕರ ಕಾರ್ಡ ಹೌದಲ್ಲಣ್ಣ? ಐತಣ್ಣ.
ಆ ಕಾರ್ಡ್ ಯಾರು ಕೊಟ್ಟಿರ್ತಾರೆ ಗೊತ್ತನ? ಕಾರ್ಮಿಕ ಇಲಾಖೆಯಿಂದ ಕರ್ನಾಟಕ ಕಟ್ಟಡ ನಿರ್ಮಾಣ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಕೊಟ್ಟಿರ್ತಾರೆ. ಆ ಕಾರ್ಡ್ ಯಾರ್ದು ಇರ್ತತಲ್ಲ ಅವ್ರ ಮಕ್ಕಳು ಸ್ಕೂಲ್ ಅಥವಾ ಕಾಲೇಜ್ ಹೊಂಟ್ರೆ ಅವ್ರಿಗೆ ಸ್ಕಾಲರ್ಶಿಪ್ ಕೊಡ್ತಾರೆ. ಈಗ ನೀನು ಕಾಲೇಜ್ಗೆ ಅಡ್ಮಿಷನ್ ಮಾಡಿಸ, ಆಮೇಲೆ ಸ್ಕಾಲರ್ಶಿಪ್ ತಗೋ.
ಅದ್ರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಇಲ್ಲ ಬಿಡಣ.
ಹ್ಞೂ ಇದ್ರ ಬಗ್ಗೆ ನೋಂದಾಯಿತ ಕಾರ್ಮಿಕರಿಗೆ ಮಾಹಿತಿ ಸಿಗಲಿ, ಅದರ ಸೌಲಭ್ಯಗಳನ್ನು ಪಡ್ಕೊಳ್ಳಿ ಅಂತ ಕಾರ್ಮಿಕ ಸಚಿವರಾದಂಥ ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವ್ರು ಏನು ಮಾಡ್ಯಾರ ಗೊತ್ತನ, ಭಾಳ ಕಾಳಜಿ ತೊಗೊಂಡಾರ. ಹೀಗಾಗಿ ಹಲವಾರು ಕಾರ್ಮಿಕರ ಭವಿಷ್ಯ ಉಜ್ವಲ ಆಗತತೆ.
ಏ ಹಂಗಂದ್ರೆ ಭಾಳ ಅನುಕೂಲ ಆತ್ ಬಿಡಣ.
ಹೌದು, ಇಂಥ ಯೋಜನೆಗಳ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಂತಂದ್ರೆ ಕಾರ್ಮಿಕ ಇಲಾಖೆಯ ಕರ್ನಾಟಕ ಕಟ್ಟಡ ನಿರ್ಮಾಣ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯ ಅಧಿಕೃತ ಸಾಮಾಜಿಕ ಜಾಲತಾಣ ಪೇಜ್ಗಳನ್ನು ಫಾಲೋ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿರಿ. ಅವುಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ.
ಏ ನೀರಾವರಿ ಸಚಿವ, ಒಂದು ಐದ್ನೂರು ರೂಪಾಯಿ ಸಾಲ ಇದ್ರು ಕೊಡು.
ಹಾಂ, ಇಲ್ಲಿ ಕೆ
ಸ್ವಲ್ಪ ಖರ್ಚಿಗೆ ನಂದು ಖರ್ಚು ಗಿರ್ಚು ಇರ್ತಾವು.
ನಿನಗೆ ನಿನಗೆ ರೊಕ್ಕ ಕೊಡೋದು ಒಂದ, ಹಾಳು ಬಾವಿಗೆ ಬೀಳೋದು ಒಂದನ. ಹಾಂ,
ಏ ಹಂಗ್ತಿ
ಸುಮ್ಮನೆ ನಾಗಣ ಬಾರ, ಎಲ್ಲಿ ಹೊಂಟಿ?
ಯಾಕೋ?
ಹುಡುಗರು ಕರ್ಕೊಂಡು ಎಲ್ಲೇ ಹೊಂಟಿಲ್ಲ?
ಹೋದ ವರ್ಷ ಈಕೆ ಸಾಲಿಗೆ ಹಚ್ಚಿದ್ದೆ, ಈಗ ಎರಡನೇ ತಾಳ್ಯಾಗ.
ಹ್ಞೂ ಹ್ಞೂ ಯಾವ ಸಾಲಿ?
ಈ ವರ್ಷ ಈಗೀಗ ಆರು ವರ್ಷ ಮುಗಿದ್ವು, ಈಗ ಅಡ್ಮಿಷನ್ ಮಾಡ್ಸಾಕ ಸಾಲಿಗೆ. ನಮ್ದಾಯ್ತಲ್ವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ.
ಅಲ್ಲೋ ಅಣ್ಣ, ಯಾವ್ದಾರ ಪ್ರೈವೇಟ್ ಸ್ಕೂಲಿಗೆ ಹಚ್ಚಬಾರ್ದನ?
ಪ್ರೈವೇಟ್ ಸ್ಕೂಲ್ಗೆ ಯಾಕೆ ಹಚ್ಬೇಕು? ಸರ್ಕಾರಿ ಶಾಲೆಗೆ ಇಲ್ಲಾರ್ದ ವಿಶೇಷತೆ ಏನಿರುತ್ತೆ ಅಲ್ಲಿ?
ಪ್ರೈವೇಟ್ ಸ್ಕೂಲ್ನವ್ರು ಮನೆ ಮನೆಗೆ ವ್ಯಾನ್ ಕಳಿಸ್ತಾರ ಮಕ್ಕಳನ್ನ ಕರ್ಕೊಂಬರಾಕ. ಟೀಚರ್ಗಳೇ ಇಂಗ್ಲೀಷ್ನಾಗ ಪಾಠ ಮಾಡ್ತಾರೆ, ಒಳ್ಳೆ ಸ್ಮಾರ್ಟ್ ಕ್ಲಾಸ್, ಹಾಂ ಎಲ್ಲ ಚಂದಾಗಿ ಕಲಿಸ್ತಾರ. ಹೊಳ್ಳಿ ಪಿಕ್ನಿಕ್ಕಿಗೆ ಕರ್ಕೊಂಡು ಹೋಕ್ಕಾರ, ಹೊಳ್ಳಿ ಮಕ್ಳಿಗೆ ಚಂದಾಗ ಅರ್ಬಿ ಹಾಕಿ ಗ್ಯಾದ್ರಿಂಗ್ ಮಾಡ್ತಾರ.
ಅಷ್ಟ ಯಾಕೋ ನಾಗಣ್ಣ, ಸಣ್ಣ ವಯಸ್ಸಿನ ಮೇಡಮ್ ಅವರು ಭಾರಿ ಚಂದ ಇರ್ತಾರೋ ಅಲ್ಲಿ.
ಮಾಸ್ತರ್ಗಳೇ
ಮಾಸ್ತರ್ ತೋ ನಾ ಹನಿ ಹನಿ ಬಿಡ್ಕೊಲ್ಲ ಅವ್ರನ್ನ.
ಎಲ್ಲಾರ ಬಡ್ಕೊಂತಂತ.
ಇಷ್ಟೆಲ್ಲ ಮಾಡಕ್ಕೆ ಡೊನೇಷನ್ ಹೆಸ್ರ ಮೇಲೆ ಸಿಕ್ಕಾಪಟ್ಟೆ ರೊಕ್ಕ ಕೇಳ್ತಾರ. ಕಲಿಬೇಕು ಕಲಿಸ್ಬೇಕು ಅನ್ನೋರಿಗೆ ಯಾವ ಶಾಲೆ ಆದ್ರೇನು, ಖಾಸಗಿ ಶಾಲೆ ಅಂದ್ರು ಅಷ್ಟೇ, ಸರ್ಕಾರಿ ಶಾಲೆ ಅಂದ್ರು ಅಷ್ಟೇ. ಗುರ್ಸಿದ್ದ ಕಲಿಬೇಕನ್ನೋ ಮನಸ್ಸು, ಕಲಿಸ್ಬೇಕನ್ನೋ ಹುಮ್ಮಸ್ಸು ಇಷ್ಟಿದ್ರೆ ಸಾಕು ನೋಡು.
ಹೊಸಮನ್ಯಾರು ನೋಡಿಲ್ಲ, ಎಲ್ಲ ಹುಡುಗರು ಪ್ರೈವೇಟ್ ಶಾಲಿಗೆ ಹಚ್ಚಾರ.
ನೋಡೇಂತೋ ಬಾಜು ಮನೆಯವ್ರು ನೋಡಿ ಇವರು ಅವ್ರ ಯಾವ ಮ್ಯಾಲ ಸಂಘದ ಸಾಲ ತೆಗೆಸ್ಕೊಂಡು ಅವ್ರಿಗಿಂತ ಜಾಸ್ತಿ ಖಾಸಗಿ ಶಾಲೆಗೆ ಹಚ್ಚತ್ತಾರ ಇವರು. ಆದ್ರೆ ಸಂಘದಾರ ಸಾಲ ವಸೂಲಿ ಮಾಡಕ್ಕೆ ಹಗಲೇನಲ್ಲ ರಾತ್ರಿ ಏನಲ್ಲ ಅವ್ರ ಮನೆ ಬಂದು ಕೂರ್ತಾರ, ಇವರು ತಪ್ಪಿಸಿ ತಪ್ಪಿಸಿ ಅಡ್ಡಾಡ್ತಾರ. ನೋಡಪ್ಪ, ಹಾಸಿಗೆ ಇದ್ದಷ್ಟ ಕಾಲು ಚಾಚ್ಬೇಕು. ಇವತ್ತು S L C P U C result ನೋಡ್ರಿ, ಜಾಸ್ತಿ ಯಾರು ಮಾರ್ಕ್ಸ್ ತೊಗೊಂಡ್ರಲ್ಲ ಎಲ್ಲ ಸರ್ಕಾರಿ ಶಾಲೆ ಹುಡುಗರ. ಮೊನ್ನೆ ಎಸ್ ಎಲ್ ಸಿ ಪರೀಕ್ಷೆ ಒಳಗೆ ಇಡೀ ರಾಜ್ಯಕ್ಕೆ ಫಸ್ಟ್ ಬಂದಲ್ಲ ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕು ವಜ್ರಮಟ್ಟಿ ಗ್ರಾಮದ ಅಂಕಿತಾ ಕೊಣ್ಣೂರು ಅವರು ಓದಿದ್ದು ಇಂಥ ಸರ್ಕಾರಿ ಶಾಲೆ ಒಳಗೆ. ಇವತ್ತು ಏನು ದೊಡ್ಡ ದೊಡ್ಡ ನೌಕರಿ ಮಾಡ್ತಾರಲ್ಲ, ಅದ್ರೊಳಗೆ ಎಂಬತ್ತು ಪರ್ಸೆಂಟ್ ಸರ್ಕಾರಿ ಶಾಲೆ ಕಲ್ತಾರ ನೌಕರಿ ಮಾಡತ್ತಿದ್ದ.
ನೀ ಹೇಳುದು ಕರೆ ಬಿಡೋ ನಗಣ. ಆ ಜನ ಮರಳೋ ಜಾತ್ರೆ ಮರಳೋ ಶಂಭುಲಿಂಗ ಅನ್ನೋರಂಗೆ ನಮ್ಮ ಎಜುಕೇಷನ್ ಸಿಸ್ಟಮ್ ಹಾಳಾಗಿ ಹೋಗ್ಬಿಟ್ಟೈತಿ.
ನಾಗಣ್ಣ, ನಿನ್ನ ಮಕ್ಕಳನ್ನ ನೀ ಸರ್ಕಾರಿ ಶಾಲೆಗೆ ಸೇರ್ಸ. ಯಾಕಂದ್ರ ಪ್ರೈವೇಟ್ ಸ್ಕೂಲ್ನಾಗ ಓದ್ಯಾನಲ್ಲ ಅವ ಕಾಂತ್ಯ, ರಮ್ಮಿ ಆಡಿ ಊರ ಬಿಟ್ಟು ಹೋಗ್ಯಾನ ಹೋಯಪ್ಪ.
ಇಂಥವೆಲ್ಲ ಭಾಳ ಚಂದ ನೆನಪಿಟ್ಟಿರ್ತಾನ ಮಗ ಅವ. ಆತಾತ್, ಕರ್ಕೊಂಡು ಹೋಗಿ, ಹುಡುಗನ ಟೈಮ್ ಆಕತಿ, ಮತ್ತೆ ಇಷ್ಟೊಂದು ಮಟ್ಟ ನಿಂತವ ಪಾಪ, ಹೋಗಿ. ಹಾಂ
ಒಟ್ಟ ಮೂರ್ ಮೂರ್ ಚೀಲ ಹೋಗ್ಬೇಕು ಇದಕ್ಕ.
ಹ್ಞೂ ಮೂರು ಚೀಲ ಬ್ಯಾ ನಡಿತೈತಿ ನೋಡು.
ಮಸ್ತ್ ಆಗ್ತದಲ್ಲ.
ಹೊಲ ಎಷ್ಟು ಹಸ ಮಾಡ್ಯಾರ ನೋಡು, ತಳ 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 ಅಂತೈತಿ ಹೊಲ.
ಮತ್ತ ಮೂರ್ ಮಂದಿ ಕೈಯ ಸಿಕ್ಕೈತೆ ನನ್ನ ಹೊಲ, ಒಗತ್ತಾಗ್ಲಾರ್ದಂಗ್ ಬಿಡ್ತೈತೆನಾ?
ಹಾಂ, ಅಲ್ಲ ಒಂದು ಹುಲ್ಲು ಕಡ್ಡಿನೂ ಉಳ್ದಿಲ್ಲ ನೋಡ, ಎಷ್ಟು ತಳ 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 ಅನ್ನಂಗೆ ಮಾಡ್ಯಾರ.
ಇಷ್ಟ ಅಲ್ಲ, ಇವತ್ತ ಬೀಜಾನು ಬಿತ್ತ ಬಿಡ್ತಾರ ನೋಡ. ಜಗದೀಶ್ ಅಣ್ಣ ಅಲ್ಲಿ ನೋಡಲಿ, ಆಗ್ಲೇ ಆಳ್ನು ಕರ್ಕೊಂಡ್ ಬಂದಾನ.
ಊಟಕ್ಕೆ ಕರಿ ಮತ್ತ ಅವ್ರನ್ನ.
ಹಾ ಜಗದೀಶ್ ಅಣ್ಣ,
ಚೆಂದ ಮಳೆ ಅಂದ.
ಏ talibyani
ಏ ಅಣ್ಣ ಬಾ, ಊಟಕ್ಕೆ ಕರೆ ಆತಾರ.
ಮತ್ತ
ನನೂರ ಜಗ್ಗಿ ಹೊಟ್ಟೆ ಹಸ್ತಾವ, ಬಾ ಫಸ್ಟ್ ಊಟ ಮಾಡೋಣ ಬಾ ಅಣ್ಣ.
ಬರ್ರ ಊಟಕ್ಕ.
ಕಿಸ್ಬಾಯಿ, ಬರೀ ಊಟ ಊಟ ಅಂತ ಸಾಯ್ತಿಯಲ್ಲೋ ಮರ,
ಏ ಬ್ಯಾಡ ಬರ್ರಿ, ಊಟ ಮಾಡೋಣ. ನಡಿ ನಡಿ ಇಡ ಇಲ್ಲ ನಡಿ, ಗಿಡಕ್ಕೆ ಹೋಗೋಣ. ಬೇಮ ಗಿಡ ಕಡೆ ಬರ್ರಿ.
ಬರೀ ಜುಣಕನ ಮಾಡಿರ್ತತ್ ಅದು.
premakka, ಸ್ವಂತ ಅಣ್ತಂಬ್ರು ಯಾರ ಕ್ಯಾರಂಗ ಇರ್ತಾರ. ಈ ಹುಡುಗರು ಅಣ್ತಂಬ್ರಕ್ಕಿಂತ ಬಲ ನಿನಗೆ ಓಡ್ಯಾಡಿ ಕೆಲಸ ಮಾಡ್ತಾವ. ಪುಣ್ಯ ಮಾಡಿವ ನೀ,
ಹೌದು ಬೇ ಅಮ್ಮ, ಖರೆಗೂ ಪುಣ್ಯ ಮಾಡೇನ್.
ಪುಣ್ಯ.
ಖುರ್ಷಿದ ವಿಕ್ಕಿ ಅಲ್ಲ ಅವ
ಹಾಂ, ಗೌಡ್ರ ನಾಯಿ ಅದ,
ಇಲ್ಲ ಯಾಕೆ ಬಂದನ?
ಹಂಗ ಬೇಲ್ ಬೇಲ್ ತಿರ್ಗಾಡ್ತಿರ್ತೈತಿ.
ಹ್ಞೂ
ಏ ತಮ್ಮ ಬಾ ಇಲ್ಲೇ, ಊಟಕ್ಕೆ ಹಾಕೊಡ್ತೇನಂತ.
ನೀವ ಮಾಡ್ರಿ ಆಂಟಿ.
ಬಾ ಬಾ ಜುಣಕ ತಿಂದು ಹೋಗುಂತಂತ.
ಏ ಬಂದರ ಬಾರೋ.
ಇಲ್ಲ ನೀವು ಮಾಡ್ರಿ, ನಾ ಮಾತಾಡ್ತೇನೆ ನಿಮ್ಮ ಜೊತೆ.
ಹ್ಞೂ premakka, ನಾ ವಿಚಾರ್ಸ್ಕೊಂಡ್ ಬರ್ತೇನೆ ತಡ್ರಿ. ಹಾ ದೋಸ್ತ, ಏನು ಗುಡ್ಡಪ್ಪ ಗೌಡ್ರ ಮಗ ವಿಕ್ಕಿ ಗೌಡ್ರು ಈ ಕಡೆ
ಏನಿಲ್ರಿ ಅಣ್ಣ, ಇಲ್ಲೇ ಹೊಲ ಮನಿ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ನಿ.
ಪ್ರೇಮ ಆಂಟಿನ ಲವ್ ಮಾಡತ್ತೀನ?
ಅಯ್ಯೋ ಏ ಇಲ್ರಿ ಅಣ್ಣ,
ಕರೆ ಹೇಳ, ಅದ್ರಾಗೇನೈತಿ ಈಗೆಲ್ಲ ಅದು ಕಾಮನ್ ತಗೋ.
ಅದು ಹೌದ್ರಿ ಅಣ್ಣ,
ಹ್ಞೂ ಆಕೆ
ಅವ್ರಿಗೆ ಗೊತ್ತಿಲ್ರಿ ಅಣ್ಣ, ಒನ್ ವೇದಾಗ ಐತಿ.
ಹ್ಞೂ ವಿಕ್ಕಿ, ಸೂಕ್ಷ್ಮವಾಗಿ ಒಂದು ಮಾತು ಹೇಳ್ತೇನೆ. ನಿಮ್ಮ ಅಪ್ಪಾರಿಗೆ ನಮ್ಮ ಊರಾಗ ಒಂದು ಗೌರವ ಐತಿ, ಅದನ್ನು ಹಾಳು ಮಾಡಕ್ಕೆ ಹೋಗ್ಬೇಡ. premakka ನೀ ತಿಳ್ಕೊಳಂಗಿಲ್ಲ. ಒಂದು ವೇಳೆ ಅದಾಳಂದ್ರೂ ಒಂದು ಹೆಣ್ಣಿನಿಂದ ಈ ರೀತಿ ಬೀಳೋದು ಸರಿಯಲ್ಲ. ನೈತಿಕತೆ ಇಲ್ಲದ ಪ್ರೀತಿ ಅನೈತಿಕತೆ ಆಗತ್ತೆ. ಈ ಥರ ಅನೈತಿಕ ಸಂಬಂಧಗಳು, ಅನೈತಿಕ ಪ್ರೀತಿಗಳಿಂದ ಎಷ್ಟೋ ಕುಟುಂಬಗಳ ನೆಮ್ಮದಿ ಹಾಳಾಗಿ ಬೀದಿಗೆ ಬಂದವು. ಊರಾಗ ನಿಮ್ಮ ಕುಟುಂಬ ಒಳ್ಳೆ ಹೆಸರು ಮಾಡೈತಿ, ಗೌರವದಿಂದ ನಡ್ಕೋ, ಜಗತ್ತ ನಿನ್ನ ಹಿಂದೆ ಬರ್ತೈತಿ. ಈ ಪ್ರೀತಿ ಪ್ರೇಮ ಇದೆಲ್ಲ ಬಿಡು, ಒಂದು ಚಲೋ ಕೆಲ್ಸಕ್ಕೆ ಹತ್ತ, ನಾಲ್ಕು ಮಂದಿಗೆ ಏನರ ಅನುಕೂಲ ಆಗುವಂಥ ಕೆಲಸ ಮಾಡು.
ಅಷ್ಟೆಲ್ಲ ಹೇಳ್ತೀರಣ್ಣ?
ನೀ ನೋಡಿದ್ರೆ member ತಂಗಿ ಲವ್ ಮಾಡ್ತಿ, ಖಾಲಿ ಪಿಲಿ ತಿರುಗಾಡ್ತಿ ಅಂತೀನ. ನೋಡ್ವಿಕ್ಕಿ, ಫ್ರೀ ಇದ್ದಾಗ ಭೇಟಿಯಾಗ ಇದ್ರ ಬಗ್ಗೆ ನಿನಗೆ ಸರಿಯಾಗಿ ಮಾಹಿತಿ ಕೊಡ್ತೇನೆ. ಹ್ಞೂ, ಬರಲೇ, ಬಾಯ್.
ನಾನು ಹೊಲಾನ ಲಾವಣಿನ ಹಾಕ್ಬೇಕಂತ ಮಾಡಿದ್ದೆ, ಆರ ಜಗದೀಶ್ ಅಣ್ಣ ನೀನ ಮಾಡ ಅಂತಂದ. ಒಂದು ಹೊಸ ಹುರುಪ ಸಿಕ್ಕಂಗಾತ್ವೆ, ಅದಕ್ಕ ಸುಮ್ಮ ಆಗಿದ್ದಾಗ ಹೋಗ್ಲಿ ದೇವ್ರ ಇಚ್ಛೆ ಅಂತ ಹೇಳಿ ಮಾಡೇ ಬಿಡೋಣ ಅಂತ ಮುಂದೆ ಬಂದೆ ನೋಡ್ರಿ.
talibyani, ನಾವು ಇಷ್ಟೆಲ್ಲ ಈಕಿನ ಹೊಲ ಅಂತ ಹೇಳಿ ಕಷ್ಟಪಟ್ಟು ದುಡ್ಯಾಕ ಕುಂತ್ರೆ ಈಕೆ ಮಾತಾಡ್ಕೊಂತ ಶೋಕಿ ಮಾಡತ್ತ ನೋಡಲ್ಲಿ. ಕರಿಲೇಕಿನ ಸಾಲ್ ಮಾಡೀವಿ ಬಿತ್ತು ಬಾ ಅಂತ ಹೇಳಿ ಕರಿ.
ಏ premakka, ಏ ಪ್ರೇಮ ಆಂಟಿ,
ಹಾ
ಬಾ ಬಾ, ಆಳ್ ಕರ್ಕೊಂಡ್ ಬಾ, ಲಗು ಲಗು ಬಿತ್ ಬಾ ಇಲ್ಲಿ, ಬಾ ಬಾ.
ಹಾ ಬಂದ್ವಿ ಬಂದ್ವಿ ತಡಿ.
ಶಾಣೆಕೆ.
ಅವನ ಗಂಟ ಬೀಳ್ತಾನಿವ.
ಕಪ್ಪಾತು ಬಿಳೆ ಮುಗಿಲು, ಗರಿ ಬಿಚ್ಚಿ ಕುಣಿ ನವಿಲು, ಹಣಿ ಒಂದು ಹುಲಸಾಗಿ ರೈತ ನಗಲು, ಹಣಿ ಒಂದು ಹುಲಸಾಗಿ ರೈತ ನಗಲು. ಹಿಂಗಾರಿ ಮುಂಗಾರಿ ಸುರದೀತು ಬಂಗಾರಿ, ಅರಳಿತು ಭೂತಾಯಿ ಸಿಂಗಾರಿ, ಅರಳಿತು ಭೂತಾಯಿ ಸಿಂಗಾರಿ.
ಬೇಕ ಚೆನ್ನಾಗ್ ಕೆಲ್ಸ ಮಾಡ್ರಿ. ಕಳ್ರನು ಹೊತ್ತೀನಿ ಮಳ್ರನು ಹೊತ್ತೀನಿ, ಆದ್ರ ಮೈಗಳ್ರನ್ ಮಾತ್ರ ಹೊರಂಗಿಲ್ಲ ಅಂತ ಹೇಳ್ತಾಳ ಭೂಮಿ ತಾಯಿ.
ಕಪ್ಪಾತು ಬಿಳೆ ಮುಗಿಲು, ಗರಿ ಬಿಚ್ಚಿ ಕುಣಿ ನವಿಲು, ಹಣಿ ಒಂದು ಹುಲಸಾಗಿ ರೈತ ನಗಲು, ಹಣಿ.
ಏನಪ್ಪ ಕುಂತಿಯಲ್ಲ ಆರಾಮ?
ಏನು ಮಾಡಲಿ, talibyani ಮತ್ತು ಅವ ಗುರುಸಿದ್ದ ಕೆಲಸ ಮಾಡಕತ್ತಾರ.
ಹ್ಞೂ
ಆಳದಾವು, ನಾರು ಏನು ಮಾಡೋದಿಲ್ಲ ಅಲ್ಲಿ.
ಹೊಲ ಏನು ತೆಂಬಿಟ್ಟು ಮಾಡ್ದಂಗೆ ಮಾಡಿಯಲ್ಲೋ, ಪ್ರೇಮೋನ್ ಹೊಲನ ಎಷ್ಟು ಮಾಡಿ ನಿಮ್ಮ ಹೊಲಾರ ಮಾಡಿ ನಿಂಗೆ
ನಮ್ಮ ಹೊಲ ಆಲ್ರೆಡಿ ನಾ ಬಿತ್ತೇನಿ ಸೋಯಾಬೀನ್.
ಈಗ
ಹ್ಞೂ,
ಆಕೆ ಹೊಲಕ್ಕೆ ಭಾಳ ಗಮನ ಇಟ್ಟು ಹೇಳಂಗಾರ ನೀ.
ಏನು ಬೇ ಪಾಪ ಅವ ಮಂಜ ಎಲ್ಲಿ ಹೋಗ್ಯಾನೋ ಗೊತ್ತಿಲ್ಲ, ನಿನಗೂ ಗೊತ್ತೈತಿಲ್ಲ. ಮತ್ತು ಆಕಿ ಪಡಗೆಡವುತ್ತಿದ್ಲ ಇಲ್ಲ ಯಾರಿಗಾರ ಲಾವಣಿ ಹಾಕ್ಬೇಕಣ್ಣ ಅಂತಿದ್ಲ.
ಹೋಗ್ಯಾನ ಬಿಡವ.
ಅದನ್ನು ಲಾವಣಿ ಹಿಡ್ಯಾಕ member ಅವಂತೂ ಮ್ಯಾಗ ಇದ್ದ.
ಹ್ಞೂ ಹ್ಞೂ
ಅವ ಗೊತ್ತಲ್ಲ, ಆಕಿನ ಹೊಲ ಲಾವಣಿ ಹಿಡಿದ್ರೆ ಮುಗೀತು, ಆಕಿನೂ ಬಿಡ್ತಿದ್ದಿಲ್ಲ ಅವ.
ಮುಗೀತು. ಹೌದು ಹೌದು.
ಹಿಂಗಾಗಿ ಇದೆಲ್ಲ ಬ್ಯಾಡ ಅಂತೇಳಿ ನಾವು ಆಕಿಗೆ ಧೈರ್ಯ ತುಂಬಿ ಖರ್ಚೆಲ್ಲ ನಾವು ನೋಡ್ಕೋತೇವ, ನೀ ಸುಮ್ಮನೆ ಮುಂದೆ ನಿಂತು ಮಾಡ್ಸಂತ ಹೇಳಿದ್ವಿ, ಮಾಡ್ಸಾತಾಳ.
ಹ್ಞೂ ಹೌದಾ? ಈಗ ಖರ್ಚಷ್ಟು ನೀನು ಹಾಕಿ.
ಹ್ಞೂ,
ಹ್ಞೂ ನಾಳೆಯಿಂದ ತಮ್ಮ ಹಿಂಗ್ಯಾಕಂತಾಳ ನಮ್ಮಮ್ಮ ಅನ್ಬೇಡ, ನನ್ನ ಮ್ಯಾಗ ಸಿಟ್ಟಿಗೆ ಬರಬೇಡ.
ಇಲ್ಲ ಹೇಳು.
ಯಾಕಮ್ಮ ನಾನು ಬುದ್ಧಿ ಹೇಳ್ತೇನೆ ನಿನಗೆ, ಚಲೋ ಅಂದ್ರೆ ಹ್ಞೂ ಅನ್ನ, ಇಲ್ಲಿಲ್ಲ ಅಂದ್ರೆ ನೀ ಸುಮ್ಕಿದ್ದು ಬಿಡು. ನಾಳಿಂದ ಆಕಿ ಗಂಡ ಬಂದಂತ ತಿಳ್ಕೊ, ನಿನ್ನ ರೊಕ್ಕ ಎಷ್ಟು ಬೇಕಷ್ಟು ಹಾಕಿ, ಈಗ ಮೂರುವರೆ ಲಕ್ಷ ಒಂದು ಈ ಹೊಲಕ್ಕೆ ಹಾಕಿದ್ದಷ್ಟು ಎಲ್ಲ ತಲೆ ಮ್ಯಾಗ ಹೊತ್ತು ಮಾಡಾಕತ್ತೀನಿ ಪ್ರೇಮ ಒಂದು. ಮಂದಿ ಗಮನದಾಗ ಉಳ್ದಿತ್ತಮ್ಮ ನೀ ಈಗ ಹೇಳ್ತಾನೆ, ಎಲ್ಲರ ತಲ್ಯಾಗ ಇಟ್ಕೊಂಡ್ರೆ ನಿಂದು. ನಾಳಿಂದ ಅವ್ನು ಬಂದು ಏನರ ಕಲಿಸ್ಕೊಟ್ಟು ನಿನ್ನ ರೊಕ್ಕ ಕೊಟ್ಟಿದ್ದು ನನಗೆ ಸಂಬಂಧ ಇಲ್ಲ ಅಂದ್ಬಿಟ್ನಂದ್ರೆ ಆಕಿ ಗಂಡ ನೀ ಎದ್ದ ಹೊಕ್ಕಿ ನೋಡು.
ಅಮ್ಮ ಹೋದ್ರೆ ಮೂರು ಲಕ್ಷ ಮೂರುವರೆ ಲಕ್ಷ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅವರು ಚಂದ ಇರ್ತಾರಲ್ಲ ಸಾಕು ಬಿಡ ಅಷ್ಟು.
ಹ್ಞೂ ಹ್ಞೂ ಮೂರು ಲಕ್ಷ ಅಂದ್ರೆ ನಿನಗೆ ಮೂರು ರೂಪಾಯಿ ಆದಂಗೆ ಆಗೈತಿ. ನಿನಗೇನು ಹೇಳಿದ್ರು ಅಷ್ಟೈತಿ. ಮಾರಿ ನೋಡಬೇಡ, ನೀನೇನು ಲೈನ್ ಹೊಡ್ಯಾಕತ್ತೀನಿ ಮತ್ತೆ ಆಕಿಗೆ?
ಥೂ ಗೋ
ಯಾರಿಗೆ ಗೊತ್ತ?
ಏ ಏನು ಬೇ ನೀನು ಎಲ್ಲಾರು ಹಂಗೆ ತಿಳ್ಕೊತಾರ, ನೀನು ಹಂಗೆ ತಿಳ್ಕೊತಿಲ್ಲ. ಲೈನ್ ಹೊಡಿತಿದ್ರೆ ನಾನು ಯಾಕೆ ಈಗ ಇಷ್ಟೆಲ್ಲ ಮಾಡೋ ಅವಶ್ಯಕತೆ ಇತ್ತು? ಮೂರುವರೆ ಲಕ್ಷ ಅಕ್ ನಿನ್ನ ನೀ ತಿಳ್ಕೊಂಡಂಗೆ ನನ್ನ ಉದ್ದೇಶನೇ ಇದ್ದಿದ್ರೆ ಬೇರೆ ಥರನೇ ಇರ್ತಿತ್ತದ.
ಹ್ಞೂ ಹ್ಞೂ
ಅದು ನನ್ನ ಕನಸ್ನ್ಯಾಗೂ ಬಂದಿಲ್ಲ, ಮನಸ್ನ್ಯಾಗೂ ಇಲ್ಲ. ಸುಮ್ಮನೆ ಹಾಗೆಲ್ಲ ತಿಳ್ಕೊಳಕೋಬೇಡ. ಪಾಪ ಏನೋ ಸಮಸ್ಯೆದಾಗ ಅದಾಳ ಹೆಣ್ಮಗಳು ಅಂತೇಳಿ ಸಹಾಯ ಮಾಡೇನಿ ಅಷ್ಟೆ.
ನ ನೀ ಅಂಥವ ಅಲ್ಲ ಅಂದ್ರೆ ನನಗೆ ಗೊತ್ತೈತಿ. ನೀ ಇಷ್ಟು ಮಾಡಾಕತ್ತಿ ಅಂದ್ರೆ ನನ್ನ ಎದ್ಯಾಗ ಕಟಿತೈತಿ ಅದು. ಇವ ಎಲ್ಲಿ ಬಲಿ ಬಿದ್ದಾನೋ.
ಹ್ಞೂ ಚಾನ್ಸೇ ಇಲ್ಲ ಬಲಿಗೆ ಬೀಳಾಕ.
ಹ್ಞೂ
ಇನ್ನೂ ಆಕಿ ಏನಾರ ಮಾಡಿ ಆಕಿ ಮನಸ್ಸು ಏನಾರ ಹೆಚ್ಚು ಕಡಿಮೆ ಜಾರ್ಬೋದು ಹೊರತು ನನ್ನ ಮನಸ್ಸಂತೂ ಜಾರಕ್ಕೆ ಚಾನ್ಸೇ ಇಲ್ಲ.
ಹ್ಞೂ
ಆದ್ರೆ ಒಂದೇ ಮಾತು ಹೇಳ್ತೇನೆ, ಮಂಜ ನನ್ನ ಪುಟ ಹೆಂಗಿದ್ದ ಭಾಳ ಚಲೋ.
ಹ್ಞೂ ಚಲೋ ಚಲೋ.
ಹಿಂಗಾಗಿ ಅವನ ಸಂಬಂಧ ಅವನ ಬಾಳೆ ಇವ್ ಈಕಿ ಕೆಟ್ಟರು ಅವ್ನ ಬಾಳೆನ ಕೆಟ್ಟಂಗೆ ಹೋದಿಲ್ಲ.
ಹ್ಞೂ ಹಾಂ ಹಾಂ ಹ್ಞೂ
ಅವ ಎಲ್ಲಿ ಹೋಗ್ಯಾನ ಹಾಳಾಗಿ ಹೋಗ್ಯಾನ ಕರೆ. ಹಿಂಗಾಗಿ ಅವ ಯಾವಾಗಾರ ಬಂದ ಅನ್ಕೋ, ನಾ ಇಲ್ಲ ನಾ ಇರಲಿಲ್ಲ ನನ್ನ ಬಾಳೆ ನೋಡಿ ಹಿಂಗೆಲ್ಲ ಮಾಡ್ಯಾರ ಅನ್ನೋಂಗೆ ಆಗ್ಬಾರ್ದು.
ಹ್ಞೂ
ನಾ ಇರಲಿಲ್ಲ ಅಂದರೂ ಜಗದೀಶ್ ಅದು ನಿಂತು ಏನೋ ಮಾಡ್ಯಾನಪ್ಪ ಅನ್ನೋಂಗೆ ಇರ್ಬೇಕು.
ಹ್ಞೂ ಹ್ಞೂ
ಹಂಗಂತೇಳಿ ಅವ್ನು ನೆನೆಸ್ತಾನ ಇವ್ರು ನೆನೆಸ್ತಾರ ಅಂತೇಳಿ ಮಾಡಾತಿಲ್ಲ.
ಹ್ಞೂ
ನನಗೆ ತಲೆಯಾಗ ಬಂದೈತಿ, ಕಣ್ಣು ಎದುರುಗಡೆ ಕೆಟ್ಟದ್ದು ಕಾಣಕತ್ತಾಗ ಅದನ್ನು ನಾನು ಕೆಟ್ಟದಾಗಬಾರ್ದು ಚಲೋ ಆಗಲಿ ಅಂತೇಳಿ ನಾ ಮಾಡಾತೀನಿ ಅಷ್ಟೆ.
ನೀ ಚಲೋ ಮಾಡಾಕತ್ತೀಯ ಯಪ್ಪ, ನಾನು ಇಲ್ಲ ಅಂದಿಲ್ಲ ನನ್ನ ಮೊಮ್ಮಗನ. ನಿನ್ನ ಹೊ ರೊಕ್ಕ ಅವ ಬರೋಕ್ಕಿಂತ ಮೊದಲು ತೊಕ್ಕೋ ಅಂತನ್ನೆ. ಹೆಂಗೆ ತೊಕ್ಕೋಬೇಕಂದು ಒಂದು ವಿಚಾರ ಹೇಳ್ತಾನೆ. ಹೌದು ಅನ್ನಂಥ ಮನೆ ಹಾಕಿಸ್ಕೊಟ್ಟು ಅದ್ರ ಮ್ಯಾಗ ಒಂದು ಐದು ಲಕ್ಷ ತೆಗಿಸಿ ನಿಂದಷ್ಟು ಖರ್ಚು ಕಂದಾಯ ತೊಕ್ಕೊಂಡು ಕೈ ಬಿಡು. ನಾಳೆ ಅವ ಬಂದರು ಅದನ್ನು ಹರ್ಕೊಂತಾನ, ಹೇಳೋ ಮಟ್ಟ ಕೇಳಟ
ಅದು ನೋಡೋಣ ತಡಿ, ಏನಾರ ಮಾಡಕ್ಕೆ ಬರ್ತದೆ. ಫಸ್ಟ್ ಕೆಲಸ ಮುಗಿಲಿ, ಆಮೇಲೆ ರೊಕ್ಕ ಹೆಂಗಾರ ಮಾಡಿ ಆಕೇನು premakka ನಾ ಹೇಳಿದ್ದಕ್ಕೇನು ಒಲ್ಲೆ ಅನ್ನಂಗಿಲ್ಲ, ಹೆಂಗಾರ ಮಾಡಿ ತೊಗೊತೀನಿ. ಹ್ಞೂ ಇವ್ರೇನು ಮುಗಿಸ್ತಾರ ಇಲ್ಲ ಇನ್ನೂ?
ನೋಡಪ್ಪ.
ಈ ಮಂಜಾಬೆ ಜೀವನನ ಬ್ಯಾಸರ ಮಾಡ್ದ ನನಗ. ಊರವ್ರೆಲ್ಲ ಎಲ್ ಮಂಜ ಎಲ್ ಹೋದ ಹಾಳಾಗಿ. ಕೇಳ,
ನಮಕಾರ ಇಲ್ಲಿದ್ದೀರೇನ್ರಿ ನೀವು? ನಾ ಮನೆ ಕಡೆ ಹೋಗಿದ್ರಿ.
ಯಾರ್ರಿ ನೀವು?
ನಾವು panchayat ಅವ್ರಿ, ಮಂಜುನಾಥ್ ಗುದ್ಲೆಪ್ಪ ಹರಕುಣಿ ಅವರು ನಿಮ್ಮ ಯಜಮಾನ್ರು ಹೌದಲ್ರಿ?